ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣ ದೇವನಹಳ್ಳಿ ಚಿಕ್ಕಬಳ್ಳಾಪುರ ಬೈಪಾಸ್ ರಸ್ತೆಯ ಪಕ್ಕದಲ್ಲಿರುವ ಪಿಳ್ಳಪ್ಪ ಕಾಂಪ್ಲೆಕ್ಸ್ ಸಭಾಂಗಣದಲ್ಲಿರುವ ಯೋಗಾಭ್ಯಾಸ ತರಬೇತಿ ನಡೆಯುತ್ತಿರುವ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ಭಾರತೀಯ ಜನತಾ ಪಾರ್ಟಿ ದೇವನಹಳ್ಳಿ ತಾಲೂಕು ಮಂಡಲ ಅಧ್ಯಕ್ಷರಾದ ಎನ್ಎಲ್ ಅಂಬರೀಷ ಗೌಡರವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ನೂತನ ಕಚೇರಿಯಲ್ಲಿ ಈ ದಿನದಿಂದ ದಿನಾಂಕ ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದಿಂದ ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರ ಶುಕ್ರವಾರ ನಾಲ್ಕು ದಿನಗಳ ಕಾಲ ನಡೆಯಲಿರುವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ಭಾರತೀಯ ಜನತಾ ಪಾರ್ಟಿ ದೇವನಹಳ್ಳಿ ತಾಲೂಕು ಮಂಡಲ ಅಧ್ಯಕ್ಷರಾದ ಎನ್ಎಲ್ ಅಂಬರೀಶ್ ಗೌಡರವರ ನೇತೃತ್ವದಲ್ಲಿ ದೇವನಹಳ್ಳಿ ಚಿಕ್ಕಬಳ್ಳಾಪುರ ಬೈಪಾಸ್ ರಸ್ತೆಯ ಪಕ್ಕದಲ್ಲಿರುವ ಪಿಳ್ಳಪ್ಪ ಕಾಂಪ್ಲೆಕ್ಸ್ ಸಭಾಂಗಣದಲ್ಲಿರುವ ಭಾರತೀಯ ಜನತಾ ಪಾರ್ಟಿ ನೂತನ ಕಚೇರಿಯಲ್ಲಿ ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆಯವರೆಗೆ ನುರಿತ ಯೋಗ ಪಟುಗಳಿಂದ ಯೋಗಾಭ್ಯಾಸ ತರಬೇತಿಯನ್ನು ನಡೆಸಲಾಗ್ತಾ ಇದೆ. ಆದ್ದರಿಂದ ದೇವನಹಳ್ಳಿ ಮಂಡಲದ ಎಲ್ಲ ಕಾರ್ಯಕರ್ತರು, ಕಾರ್ಯಕರ್ತ ಕುಟುಂಬದವರು, ಯುವಕರು, ಮಹಿಳೆಯರು, ಮಕ್ಕಳು, ಕಾಲೇಜ್ ವಿದ್ಯಾರ್ಥಿಗಳು ಸದರಿ ತರಬೇತಿಯಲ್ಲಿ ಭಾಗವಹಿಸಿದ್ರು. ಇಪ್ಪತ್ತೊಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಹಾಗೆ ಇಂದು ಪ್ರಾರಂಭದಲ್ಲಿ ಅನೇಕರು ಯೋಗಾಭ್ಯಾಸ ತರಬೇತಿಗೆ ಹಾಜರಾಗಿದ್ರು ಎಂದು ಯೋಗಾಭ್ಯಾಸದಲ್ಲಿ ಭಾರತೀಯ ಜನತಾ ಪಾರ್ಟಿ ದೇವನಹಳ್ಳಿ ತಾಲೂಕು ಮಂಡಲ ಅಧ್ಯಕ್ಷರಾದ ಎನ್ಎಲ್ ಅಂಬರೀಶ್ ಗೌಡರವರು ತಿಳಿಸಿದರು.
ನೋಡಿ, ಬಹಳ ಸಿಂಪಲ್. ಯಾಕೆ ಇದು ತುಂಬಾ ಪವರ್ಫುಲ್ ಪ್ರಾಕ್ಟೀಸ್ ಅಂತ ಹೇಳಿದ್ರೆ, ಇದು ನಮ್ಮ ಬೆನ್ನುಹುರಿ ಅಲ್ವಾ? ಕರೆಕ್ಟಾ? ಸೊ ನಾವು ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಜಾಸ್ತಿ ನಾವು ಮುಂದೆ ಬೆಂಡ್ ಆಗ್ತೀವಿ, ಹೌದಾ? ಮುಂದೆ ಬೆಂಡಾಗೋದು, ಡ್ರೈವಿಂಗು, ಕುತ್ಕೊಳ್ಳೋದು, ಮಲ್ಕೊಳ್ಳೋದು, ಮುಂದೆ ಬೆಂಡ್ ಆಗ್ತಾ ಇರ್ತೀವಿ. ನೈಂಟಿ ನೈನ್ ಪರ್ಸೆಂಟ್ ಮುಂದೆ ಬೆಂಡ್ ಆಗ್ತೀವಿ. ಯಾವಾಗ ಒಂದ್ಸಲ ಮೈ ಮುರಿತೀವಿ, ಹೌದಾ? Yes or no? So ಏನಾಯ್ತಂದ್ರೆ ತಕ್ಕಡಿ ಒಂದೇ ಕಡೆ ತೂಕ ಆಯಿತು ಅಂದ್ರೆ ಒಂದೇ ಕಡೆ ಡಿಸ್ಕ್ ಡಿಸ್ಕ್ ಇರ್ತಲ್ಲ, ಡಿಸ್ಕ್ ಸ್ಪೇಸ್ ಇರ್ತಲ್ಲ, ಒಂದೇ ಕಡೆ ಬೆಂಡಾಗ ಏನಾಗುತ್ತೆ? ಡಿಸ್ಕ್ ಸ್ಪೇಸ್ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ, ಡಿಸ್ಕ್ ಸ್ಪೇಸ್ ಕಡಿಮೆ ಆಗ್ತಾ ಬರುತ್ತೆ. ಬಟ್ ಈ ಪೋಸ್ಚರ್ ಮಾಡಿದಾಗ ಏನಾಗುತ್ತೆ? ಈ ಕಡಿಮೆ ಆಗೋ ಡಿಸ್ಕ್ ಸ್ಪೇಸು ಓಪನ್ ಆಗುತ್ತೆ, ಓಪನ್ ಆಗುತ್ತೆ. ಓಪನ್ ಆದಾಗ ಏನಾಗುತ್ತೆ? ಡಿಸ್ಕ್ ಒರಿಜಿನಲ್ ಪ್ಲೇಸ್ ಬಂದಾಗ ನಿಮ್ಗೆ ಯಾವುದೇ ಬ್ಯಾಕ್ ಪೇನ್ ಸಮಸ್ಯೆ ಬರಲ್ಲ. Your eyes. Seven, six, five, four, three, two, one. Release ಮಾಡಿ, ಈಗ ಚೆಕ್ ಮಾಡಿ. ಚೆಕ್ ಮಾಡಿ, ನೋಡಿ, ಓಪನ್ ಆಗಿದೆ, ಚೆಕ್ ಮಾಡಿ. ಓಪನ್ ಆಯ್ತಾ? ಫ್ರೀ ಆಗುತ್ತೆ, ಫ್ರೀ ಆಗುತ್ತೆ. ನೋಡಿ, ಏನ್ ಗೊತ್ತಾ? ಯಾವ ಮೂವ್ ಬೇಕಾಗಿದೆ ಅದೇ ಆಪೋಸಿಟ್ ಶೋಲ್ಡರ್ ಇಟ್ಕೊಂಡು ಕೈ ಓಪನ್ ಆಗಬೇಕು. ಕಣ್ಣು ನೋಡಿ, ಇಪ್ಪತ್ತು ರಿವರ್ಸ್ ಮಾಡಿ. ಟ್ವೆಂಟಿ, ನೈಂಟಿ, ಏಯ್ಟಿ, ಉಲ್ಟಾ ಕೌಂಟ್ ಮಾಡಿ. ಟ್ವೆಂಟಿ ಕೌಂಟ್ ಓಪನ್ ಆಗುತ್ತೆ, ಎರಡು ಓಪನ್ ಆಗುತ್ತೆ. ನೋಡಿ, ಸಿಂಪಲ್. ಅದಕ್ಕೆ ಹಿಂದಿನ ಕಾಲದಲ್ಲಿ Simple. Yes, very good. Sir, Padmasana. Yes, correct. Correct, simple. ಹಾಕೋಬಹುದು, ಬಟ್ ಎಲ್ಲರೂ ಪದ್ಮಾಸನ ಹಾಕೋಕ್ಕಾಗಲ್ಲ ಅಲ್ವಾ? ಇದು ಎಲ್ಲರೂ ಹಾಕೋಬೋದಾ ನೀನು ಸಿಂಪಲ್ ಆಗಿ? ಸೊ ಇಲ್ಲಿ ಏನಾಯ್ತು? Very simple. ನೀವು ಯಾಕೆ ಉಸಿರು ಬನ್ನಿ ಅಷ್ಟೇ. ಬಾಯಿ ಮುಚ್ಚಿ ಮೂಗಲ್ಲಿ ಮಾತ್ರ ಉಸಿರು ತಗೊಳ್ಳಿ, ಇಷ್ಟು ಎಕ್ಸೇಲ್ ಮಾಡಿ. ನಿಧಾನ ಮೂಗಲ್ಲಿ ಉಸಿರು ತಗೊಳ್ಳಿ, ಇಷ್ಟು ಎಕ್ಸೇಲ್ ಮಾಡಿ. ಯಾವುದೇ ಕಾರಣಕ್ಕೆ ಆಲೋಚನೆ ಮಾಡಿ, ಬಹಳ ಸಿಂಪಲ್ ಆಗಿ ನಿಧಾನವಾಗಿ ದೀರ್ಘ. Smile is very very important ಅಷ್ಟೇ. ಸಿಂಪಲ್. ನಿಧಾನ ಉಸಿರು ತಗೊಳ್ಳಿ, ನಿಧಾನ ಉಸಿರು ತಗೊಳ್ಳಿ. ಸ್ಮೈಲ್ ಮಾತ್ರ ಮಸಲ್ಸ್ ರಿಲೀಸ್ ಆಗುತ್ತೆ. Yes, great. ಕಣ್ಬಿಡಬಾರ್ದು, ನಾನು ಹೇಳೋವರೆಗೂ ಕಣ್ಬಿಡಬೇಡಿ ಸರ್, ಕಣ್ಣು ಮುಚ್ಕೊಳ್ಳಿ. ನಮಸ್ಕಾರ ಮುದ್ರ ಒಂದು ಹೇಳೋ ಮಂತ್ರ ಹೇಳಿ. ಪ್ರಾಣಸ್ಯೇದಂ ವಶೇತ್ ಸರ್ವಂ ಹೇಳಿ. ಪ್ರಾಣಸ್ಯೇದಂ ವಶೇತ್ ಸರ್ವಂ ತ್ರಿದಿವೇ ಯತ್ ಪ್ರತಿಷ್ಠಿತಂ ಮಾತೇವ ಪುತ್ರಾನ್ ರಕ್ಷಸ್ವ. ಶಾಂತಿ ಶಾಂತಿ ಶಾಂತಿ. ನಾನು ಹೇಳೋರು ಕಣ್ಬಿಡಬಾರ್ದು. ಬಲಗೈನ ಮುಷ್ಟಿ ಮಾಡಿ. ನಾವು ಸ್ಟಾರ್ಟಿಂಗ್ ಮಾಡೋದು ಬಲಗೈ ಮುಷ್ಟಿ ಮಾಡಿ, ಬಲಗೈ ಹಿಂದೆ ತಗೊಳ್ಳಿ, ಬಲಗೈ ಎಡಗೈ ಎಡಗೈ ಹಿಂದೆ ಹೋಗ್ಲಿ, ಎಡಗೈ ಹಿಂದೆ ಹೋಗ್ಲಿ, ಎಡಗೈ ಹಿಂದೆ ತಗೊಳ್ಳಿ, ಮುಂದೆ ಬೆಂಡಾಗಿ ಭೂಮಿಗೆ ಆಶೀರ್ವಾದ ತಗೊಳ್ಳಿ, ಮುಂದೆ ಬೆಂಡಾಗಿ ನಿಧಾನ ವಾಪಸ್ ಬನ್ನಿ. ಎಡಗೈ ರಿಲೀಸ್ ಮಾಡಿ ಒಂದಕ್ಕೊಂದು ರಬ್ ಮಾಡಿ. ಕಣ್ ಬಿಡಬಾರ್ದು, ಹೇಳೋ ಕಣ್ ಬಿಡಬಾರ್ದು. ಒಂದಕ್ಕೊಂದು ರಬ್ ಮಾಡಿ. ಫಸ್ಟ್ ಹಣೆ, ಕಣ್ಣು, ಕೆನ್ನೆ, ಕಿವಿ, ಮೂಗು, ಗಲ್ಲ, ಕುತ್ತಿಗೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ, ತೊಡೆಗಳು, ಕಾಲುಗಳು ಫುಲ್ಲು ಮಸಾಜ್ ಮಾಡಿ. ನಿಮ್ಮ ದೇಹನ ಸಂಪೂರ್ಣ ಮುಟ್ಟಿ ತಲೆ ಬೆಂಡ್ ಮಾಡಿ, ತಲೆ ಬೆಂಡ್ ಮಾಡಿ, ಕಣ್ಣು ಮಾಡಿ. ಇದಂ ಶರೀರಂ. ಇದು ಮೇಲ್ಗಡೆ ನೋಡಿ. ಏನಿದು? ಪರೋಪಕಾರಾರ್ಥಂ.
news Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.